ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Suddi sagari ಚಾನಲ್ಗೆ ಸ್ವಾಗತ. ದೃಷ್ಟಿಬೊಟ್ಟು ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೆ ಮೊದಲು ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಕಡೆ ದತ್ತ ದೃಷ್ಟಿಗೆ ಹೂ ಮುಡಿಸಿದಾಗ ದೃಷ್ಟಿ ನಾಚ್ಕೊಳ್ತಾಳೆ. ಅದಕ್ಕೆ ದತ್ತ, ನಾಚ್ಕೊಳ್ಳೋಕ್ಕೆ ಹೋಗಬೇಡ, ಹೂ ಮುಡ್ಕೊಳ್ಳೋಕ್ಕೆ ಕಷ್ಟಪಡ್ತಿದ್ಯಲ್ಲ ಅದಕ್ಕೆ ಸಹಾಯ ಮಾಡಿದೆ ಅಷ್ಟೇ ಅಂತ ಹೇಳ್ತಾನೆ. ಅದಕ್ಕೆ ದೃಷ್ಟಿ, ಅದೇ ನನಗೆ ಇಷ್ಟ ಆಯಿತು ರೀ, ನನ್ನ ಕಷ್ಟ ಹಂಚ್ಕೋತೀನಿ ಅಂದ್ರಲ್ಲ, ನನಗೆ ಅದಕ್ಕಿಂತ ಇನ್ನೇನು ಬೇಕು? ಅಗ್ನಿಸಾಕ್ಷಿಯಾಗಿ ಸಪ್ತಪದಿ ತುಳಿಯುವಾಗ ಒಬ್ಬರ ಕಷ್ಟ ಒಬ್ಬರು ಹಂಚ್ಕೊಳ್ತೀವಿ ಅಂತ ಹೇಳ್ತೀರಲ್ವಾ, ನನಗೆ ಮಲ್ಲಿಗೆ ಹೂವು ಅಂದರೆ ತುಂಬ ಇಷ್ಟ, ಅದನ್ನು ಮುಡ್ಕೊಳ್ಳೋದು ಕೂಡ ತುಂಬ ಸುಲಭ. ಮಲ್ಲಿಗೆ ಹೂವು ಇರಲಿಲ್ಲ, ಹೋಗಲಿ ಬಿಡಿ, ನೀವು ಬೇಗ ರೆಡಿಯಾಗಿ ಅಂತ ಹೇಳಿ ಹೋಗ್ತಿರುವಾಗ ಆಗ ದತ್ತ, ಯಜಮಾನ್ತಿ ನಿಂತ್ಕೋ, ನಿಮ್ಮ ಅಕ್ಕ ಬರ್ತಿದ್ದಾರೆ ರೆಡಿಯಾಗಿ ಅಂತ ಹೇಳಿ ಅಂತ ನೀನು ಮಾತ್ರ ಮುದ್ದಾಗಿ ರೆಡಿಯಾಗಿಬಿಟ್ರೆ ಸಾಕಾ, ನಾವು ರೆಡಿಯಾಗೋದು ಬೇಡವಾ ಅಂತ ಕೇಳಿದಾಗ ಅದಕ್ಕೆ ದೃಷ್ಟಿ, ರೀ ನಾನು ಚೆನ್ನಾಗಿ ಕಾಣ್ತೀನಿ ಅಂತ ಹೇಳ್ತಾ ಇದ್ದೀರಾ, ಅಯ್ಯೋ ದೇವರೇ ಇವತ್ತು ಯಾವ ಮಗ್ಲಲ್ಲಿ ಎದ್ದಿದ್ದೀನಿ ನಾನು ಅಂತ ಹೇಳಿ ನಗ್ತಾ ದತ್ತಗೆ ಹಾಕಿಕೊಳ್ಳಲು ಬಟ್ಟೆ ತಂದುಕೊಡ್ತಾಳೆ. ಆಗ ಅಲ್ಲಿಗೆ ದತ್ತನ ಅಕ್ಕ ಶರಾವತಿ ಅಲ್ಲಿಗೆ ಬರ್ತಾಳೆ. ಅವರು ನಗುತ್ತಾ ಮಾತಾಡೋದನ್ನು ನೋಡಿ ಎಂಜಾಯ್ ಮಾಡಿ, ಇನ್ನು ಸ್ವಲ್ಪ ಹೊತ್ತಲ್ಲೇ ನಿಮ್ಮ ನಗು ನೋವಾಗಿ ಬದಲಾಗುತ್ತೆ, ನಿಮ್ಮ ಸಂಬಂಧ ಮುರಿದು ಬೀಳುತ್ತೆ ಅಂತ ಮನಸ್ಸಿನಲ್ಲಿ ಹೇಳಿಕೊಂಡು ಅಲ್ಲಿಂದ ಹೋಗ್ತಾಳೆ. ಇತ್ತ ಕಡೆ ಬಜರಂಗಿ ಛೇ, ಇದೇ ಜಾಗದಲ್ಲಿ ದತ್ತ ಬಂದು ನೀನು ಏನೋ ನನಗೆ ಹೇಳಬೇಕಂತ ಅಂದಿದ್ದೀಯಲ್ಲ ಹೇಳು ಅಂದಾಗ ನಾನು ಆ ಅವಕಾಶವನ್ನು ಉಪಯೋಗಿಸಿಕೊಳ್ಳಿಲ್ಲ, ಏನಾಗಿದೆ ನನಗೆ, ಎಂಥ ಒಳ್ಳೆಯ ಅವಕಾಶ ಹೇಗೆ ಮಿಸ್ ಮಾಡಿಕೊಂಡೆ ನಾನು, ಸತ್ಯ ಗೊತ್ತಾಗ್ಬಿಟ್ರೆ ಅವನಲ್ಲಿ ಬೇಜಾರು ಮಾಡ್ಕೋತಾನೆ ಅಂತ ಭಯನಾ ಅಥವಾ ಉಂಡು ಮನೆಗೆ ಎರಡು ಬಗೀತೀನಿ ಅಂತ ಗಿಲ್ಟಾ, ಅಯ್ಯೋ ನನಗೆ ಒಂದೂ ಅರ್ಥ ಆಗ್ತಾ ಇಲ್ಲ, ತಲೆ ಕೆಟ್ಟು ಹೋಗ್ತಾ ಇದೆ ಅಂತ ಅಂದ್ಕೊಳ್ತಿರುವಾಗಲೇ ಅಲ್ಲಿಗೆ ನೇತ್ರ ಸೀರೆ ಉಟ್ಟು ಬಂದಿದ್ದನ್ನು ನೋಡಿ ಬಜರಂಗಿ ಅವನನ್ನೇ ನೋಡ್ತಿರ್ತಾನೆ. ಆಗ ಅವಳು, ಬಜರಂಗಿ ಮತ್ತೇನು ಬಾಯಿಬಿಟ್ಟು ನೋಡ್ಕೊಂಡು ಹಾಗೆ ನೋಡ್ತಿದ್ದೀಯಾ ಅಂತ ಹೇಳಿದಾಗ ಅದಕ್ಕೆ ಬಜರಂಗಿ, ಹಬ್ಬ ಹರಿದಿನಗಳಲ್ಲಿ ಈ ಥರ ಡ್ರೆಸ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಕಾಣ್ತೀಯಾ ಅಂತ ಹೇಳೋಕ್ಕೆ ಬಂದೆ ಅಂತ ಹೇಳ್ತಾನೆ. ಅದಕ್ಕೆ ಅವಳು, ಪ್ರೀತಿ ಕಣ್ಣಲ್ಲಿದ್ದರೆ ಯಾವ ಡ್ರೆಸ್ ಹಾಕಿಕೊಂಡ್ರೂ ಎದುರಿಗಿರುವ ಪ್ರೇಮಿ ಲಕ್ಷಣವಾಗಿಯೇ ಕಾಣ್ತಾರೆ ಅಂತ ಹೇಳ್ತಾಳೆ. ಅದಕ್ಕೆ ಬಜರಂಗಿ, ಈ ರೀತಿ ಡ್ರೆಸ್ ಹಾಕ್ಕೊಂಡ್ರೆ ಪ್ರೀತಿ ಜೊತೆಗೆ ಗೌರವನೂ ಬೆಳೆಯುತ್ತೆ, ಹೆಮ್ಮೆನೂ ಆಗುತ್ತೆ ಅಂತ ಹೇಳ್ತಾನೆ. ಅದಕ್ಕೆ ಅವಳು, ಮಾಡರ್ನ್ ಡ್ರೆಸ್ ಹಾಕಿದರೆ ಅದೆಲ್ಲ ಬರಲ್ವಾ ಅಂತ ಅಂದಾಗ ಬಜರಂಗಿ, ಹಣೆಗೆ ಸಿಂಧೂರನೇ ಚಂದ, ಕೈ ಬಳೆಗಳೇ ಚಂದ, ಈ ಮಣ್ಣಿನ ಮಗಳು ಹೀಗಿದ್ರೇ ಮನಸ್ಸಿಗೆ ಆನಂದ ಅಂತ ಹೇಳ್ತಾನೆ. ಅದಕ್ಕೆ ಅವಳು ನಾಚಿಕೊಳ್ತಾಳೆ. ಇತ್ತ ಕಡೆ ಸುಮ್ಮನಿರಣ್ಣ ಹೇಳಿ ದತ್ತ ಮಲ್ಲಿಗೆ ಹೂ ತರಿಸುತ್ತಾನೆ. ದತ್ತ ಮಲ್ಲಿಗೆ ಹೂ ತರಿಸಿದ್ದನ್ನು ನೋಡಿ ಸುಮ್ಮನಿರಣ್ಣ ಏನೇನೋ ರೊಮ್ಯಾಂಟಿಕ್ ಆಗಿ ಮಾತಾಡ್ತಾನೆ. ಅದನ್ನು ಕೇಳಿ ದತ್ತನು, ಈ ಮಲ್ಲಿಗೆ ಹೂವು ನನಗಲ್ಲ, ನಿಮ್ಮ ತಂಗಿಗೆ ಏನೋ ಆಸೆ ಪಟ್ಲು ಅದಕ್ಕೆ ತರಿಸಿದೆ, ಅದನ್ನು ತರಿಸಿದ್ದು ನೀನು ಅವಳಿಗೆ ಹೇಳಬೇಡ ಅಂತ ಹೇಳಿ ನಿನ್ನ ತಂಗಿಗೆ ರೂಮ್ಗೆ ಬರೋಕೆ ಹೇಳು ಅಂತ ಹೇಳಿ ಕಳಿಸ್ತಾನೆ. ದತ್ತ ಮಲ್ಲಿಗೆ ಹೂವನ್ನು ಸೃಷ್ಟಿಗೆ ಕಾಣುವ ಹಾಗೆ ಟೇಬಲ್ ಮೇಲೆ ಇಡ್ತಾನೆ. ಆಗ ಕಪಾಟಿನ ಮೇಲೆ ಇರುವ ದೃಷ್ಟಿಯ ಟ್ರಂಕ್ ಕೆಳಗೆ ಬಿದ್ದು ಅಲ್ಲಿರುವ ಸೀಮಾನ ಭಾವಚಿತ್ರ ಕೆಳಗೆ ಬೀಳುತ್ತದೆ. ದತ್ತ, ಸೀಮಾ ಮತ್ತು ಅವಳ ತಮ್ಮ ದತ್ತನ ಮನೆಗೆ ಬಂದು ಅಕ್ಕ ಅಂತ ಹೇಳ್ತಾ ಒಳಗಡೆ ಬರ್ತಾರೆ. ಸೀಮಾ ಬಂದಿದ್ದನ್ನು ಅಲ್ಲಿದ್ದವರೆಲ್ಲ ನೋಡುತ್ತಾರೆ. ಆಗ ದೃಷ್ಟಿ ಬಂದು ಅಕ್ಕ ಬಾ ಒಳಗಡೆ ಅಂತ ಹೇಳ್ತಾಳೆ. ಹೇಮಾಳ ಗಂಡ ಸುದರ್ಶನ್ ಈತನು, ಹೇಮಾ ಅತ್ತಿಗೆ ಇವತ್ತು ಮನೆಯಲ್ಲಿಯೇ ಇರಿ, ಅಂತ ಹೇಳಿದರು. ಏನಾದರೂ ಸ್ಪೆಷಲ್ ಇದೆಯಾ ಅಥವಾ ಈ ಮನೆಗೆ ಏನಾದರೂ ಸ್ಪೆಷಲ್ ಗೆಸ್ಟ್ ಬರ್ತಾ ಇದ್ದಾರಾ ಅಂತ ಹೇಳ್ತಿರುವಷ್ಟರಲ್ಲಿ ದೃಷ್ಟಿ ಅವಳ ಅಕ್ಕ ಸೀಮಾಳನ್ನು ಕರೆದುಕೊಂಡು ಮನೆಯೊಳಗೆ ಬಂದಿದ್ದನ್ನು ನೋಡಿ ಶಾಕ್ ಹೊಡೆದಂತೆ ನಿಲ್ತಾನೆ. ಅದನ್ನು ನೋಡಿ ಯಾಕೆ ಸುದರ್ಶನ್ ಶಾಕ್ ಹೊಡಿತಾ ಅಂತ ಹೇಮಾ ಕೇಳ್ತಾಳೆ. ಅದಕ್ಕೆ ಸುದರ್ಶನ್, ಹೇಮಾ ನಾನು ಕಾಣ್ತಿರೋದು ಕನಸಲ್ಲ ತಾನೇ, ಇವಳು ದತ್ತನ ಹಳೆಯ ಗರ್ಲ್ ಫ್ರೆಂಡ್ ಸೀಮಾ ಅಲ್ವಾ ಅಂತ ಕೇಳ್ತಾನೆ. ಅದಕ್ಕೆ ಹೇಮಾ, ಹೌದು ಮೆತ್ತಗೆ ಮಾತಾಡು, ಅವಳೇ ಇವಳು ಅಂತ ದೃಷ್ಟಿಗೆ ಇನ್ನೂ ಗೊತ್ತಿಲ್ಲ, ಆದರೆ ಇವಳು ಸೀಮಾನೇ, ಹೇಗಿದೆ ಅಕ್ಕನ ಮಾಸ್ಟರ್ ಪ್ಲ್ಯಾನ್ ಅಂತ ಹೇಳಿದಾಗ ಅದಕ್ಕೆ ಸುದರ್ಶನ್, ನನಗೆ ನೋಡಿ ತಲೆ ಸುತ್ತು ಬೀಳೋ ತರಹ ಆಗ್ತಿದೆ, ಇನ್ನು ದತ್ತನ ಕತೆ ಮುಗೀತು ಬಿಡು ಅಂತ ಹೇಳ್ತಾನೆ. ಆಗ ಹೇಮಾ ಬನ್ನಿ ಮಜಾ ತಗೊಳ್ಳೋಣ ಅಂತ ಹೇಳ್ತಾಳೆ. ಆಗ ದೃಷ್ಟಿ, ಅಕ್ಕ ಎಷ್ಟು ಮುದ್ದಾಗಿ ಕಾಣಿಸ್ತಿದೆಯಾ ಗೊತ್ತಾ, ತಗೊಳ್ಳೋಣ ಅಂತ ಮಜಾ ಗೊತ್ತಾ, ಅಯ್ಯೋ ನನ್ನ ದೃಷ್ಟಿನೇ ಆಗುತ್ತೆ ಈ ಸೀರೆಯಲ್ಲಿ ಅಂತೂ ದತ್ತದ ಗೊಂಬೆ ಹಾಗೆ ಕಾಣ್ತಿದ್ಯಾ ಅಂತ ಹೇಳಿ ಅವಳ ತಮ್ಮನ ಕಡೆಗೆ ತಿರುಗಿ, ಯಾಕೋ ನೀನ್ಯಾಕೆ ಮೂತಿ ಊದಿಸ್ಕೊಂಡಿದ್ಯಾ, ಏನಾಯಿತು ಅಂತ ಕೇಳ್ತಾಳೆ. ಅದಕ್ಕೆ ಅವನು, ಯಾಕೋ ಇಲ್ಲ ಬಿಡು ಅಕ್ಕ, ಚಿಕ್ಕೋರ ಮಾತಿಗೆ ಯಾರೂ ಬೆಲೆ ಕೊಡೋದಿಲ್ಲ, ಏನೂ ಇಲ್ಲ ಬಿಡು ಅಂತ ಹೇಳ್ತಾನೆ. ಅದಕ್ಕೆ ಸರಿ ಬಿಡು ಅಂತ ಹೇಳಿ ಬಾ ಅಕ್ಕ ಅಂತ ಹೇಳಿ ಸೀಮಾಳನ್ನು ಸೋಫಾದ ಮೇಲೆ ಕೂರಿಸ್ತಾಳೆ. ಆಗ ಅಲ್ಲಿಗೆ ಎಲ್ಲರೂ ಬರ್ತಾರೆ. ಅಷ್ಟರಲ್ಲಿ ಸುಮ್ಮನಿರೋಣ ಸ್ಪೆಷಲ್ ಜ್ಯೂಸ್, ಪರ್ಸನಲ್ ವ್ಯಕ್ತಿಗೆ ಸ್ಪೆಷಲ್ ಜ್ಯೂಸ್ ಅಂತ ಹೇಳ್ತಾ ಸೀಮಾಗೆ ಜ್ಯೂಸ್ ತೆಗೆದುಕೊಂಡು ಬರುವಾಗ ಅವಳು ದತ್ತನ ಹಳೆಯ ಲವರ್ ಸೀಮಾ ಎನ್ನುವುದನ್ನು ನೋಡಿ ಗಾಬರಿಯಾಗಿ ಜ್ಯೂಸ್ನ ಗ್ಲಾಸನ್ನು ಕೆಳಗೆ ಎಸೆದು, ಏ ನೀನು ಇಲ್ಲೇನು ಮಾಡ್ತಾ ಇದೀಯಾ ಅಂತ ಕೇಳ್ತಾನೆ. ಅಷ್ಟರಲ್ಲಿ ಅಲ್ಲಿ ದೃಷ್ಟಿ ಬಂದು, ನಿನಗೆ ನಮ್ಮ ರೂಪಕ್ಕನ ಪರಿಚಯ ಇದೆಯಾ ಅಂತ ಕೇಳ್ತಾಳೆ. ಅದಕ್ಕೆ ಅವನು, ರೂಪನ ನಿಮ್ಮ ಅಕ್ಕನ ನನಗೆ ಪರಿಚಯ ಇಲ್ಲ ಅಂತ ಹೇಳಿ ದತ್ತಾಬಾಯಿ ಕರಿತಾ ಇದ್ರು, ನೀನು ರೂಮಿಗೆ ಹೋಗಿಲ್ವಾ ಅಂತ ಕೇಳ್ತಾನೆ. ಅದಕ್ಕೆ ದೃಷ್ಟಿ, ಅಯ್ಯೋ ಅಕ್ಕ ಬಂದ್ಲಲ್ಲ ಹಾಗೆ ನಿಂತುಬಿಟ್ಟೆ, ಬಾ ಪರಿಚಯ ಮಾಡಿಸ್ತೀನಿ ಅಂತ ಹೇಳಿ ಇವಳೇ ನಮ್ಮ ಅಕ್ಕ ಅಂತ ಹೇಳಿ, ಅಕ್ಕ ಇವರು ಸುಮ್ಮನಿರೋಣ ಅಂತ ನನ್ನ ಗಂಡನ ಬೆಸ್ಟ್ ಫ್ರೆಂಡ್, ನನಗೆ ಅಣ್ಣ ಇದ್ದ ಹಾಗೆ ಅಂತ ಪರಿಚಯ ಮಾಡಿಸ್ತಾಳೆ. ಕಿಶೋರಣ್ಣ ನೋಡಿ, ಇವರು ನಮ್ಮ ಶರಾವತಿ ಅಮ್ಮನವರ ಇದಾರಲ್ಲ ಅವರ ಗಂಡ ಕಿಶೋರ್ ಅಂತ, ಇವರು ಹೇಮಕ್ಕ ನನ್ನ ಗಂಡನ ಎರಡನೇ ಅಕ್ಕ, ಇವರು ಅವರ ಗಂಡ ಸುದರ್ಶನ್ ಅಂತ ಪರಿಚಯ ಮಾಡಿಸ್ತಾಳೆ. ಆಗ ದೃಷ್ಟಿಯ ಸೀರೆ ಚೆನ್ನಾಗಿದೆ ಅಮ್ಮ ಕೊಡಿಸಿದ್ದು ಅಂತ ಕೇಳಿದಾಗ ಅವಳು ಶರಾವತಿ ಕಡೆ ಕೈ ಮಾಡಿ ತೋರಿಸ್ತಾಳೆ. ಅದಕ್ಕೆ ದೃಷ್ಟಿ ಚಿಕ್ಕಮ್ಮವರ ಕೊಡಿಸಿದ್ದ ಅಂತ ಗಾಬರಿಯಿಂದ ಕೇಳ್ತಾಳೆ. ಇತ್ತ ಕಡೆ ಬಜರಂಗಿ ಇವು ನೇತ್ರಾಳ ಸೌಂದರ್ಯವನ್ನು ನೋಡಿ ಹೊಗಳ್ತಾನೆ. ಆಗ ಅವಳು, ನಿಜವಾಗಿಯೂ ನೀನು ಬಜರಂಗಿನ, ನನ್ನ ನೆರಳು ನಿನ್ನ ಮೇಲೆ ಬಿದ್ದರೂ ನೀನು ಇರುವೆ ಬಿಟ್ಕೊಂಡಂಗೆ ಆಡ್ತಿದ್ದೆ, ಆದರೆ ಈಗ ನೋಡು ನನ್ನ ಗುರಾಯಿಸ್ಕೊಂಡು ನೋಡ್ತಾ ಇದೀಯಾ, ಒಳ್ಳೆ ಲವರ್ ಬಾಯ್ ಆಗಿ ಆಡ್ತಾ ಇದೀಯಾ, ಈ ರೀತಿ ನೀನು ಯಾವತ್ತೂ ನಡ್ಕೊಂಡಿರಲಿಲ್ಲ, ಸಾಹೇಬ್ರು ತುಂಬ ರೊಮ್ಯಾಂಟಿಕ್ ಆಗಿದ್ದಾರೆ ಅಂತ ಹೇಳ್ತಾಳೆ. ಅದಕ್ಕೆ ಬಜರಂಗಿ, ಚೇಚೆ ಯಾವ ರೊಮ್ಯಾಂಟಿಕ್ಕು ಇಲ್ಲ ಏನೂ ಇಲ್ಲ, ಚೆನ್ನಾಗಿ ಕಾಣಿಸ್ತಿದ್ಯಾ ಚೆನ್ನಾಗಿ ಕಾಣಿಸ್ತಿದ್ಯಾ ಅಂತ ಹೇಳಿದೆ ಅಷ್ಟೇ, ಪರ್ಫ್ಯೂಮ್ ಹೊಸದಾ ಅನಿಸುತ್ತೆ ಅಲ್ವಾ, ಸ್ವಲ್ಪ ಮೂಗು ಏರಿಸ್ಕೊಂಡೆ ಅಷ್ಟೇ, ಅದು ಬಿಟ್ಟರೆ ಇನ್ನೇನು ಇಲ್ಲಪ್ಪ ಅಂತ ಹೇಳ್ತಾನೆ. ಹಾಗಾದರೆ ಸರಿ ನಾನು ಹೋಗ್ತೀನಿ ಅಂತ ಹೇಳಿ ಹೊರಟಾಗ ಬಜರಂಗಿ ಅವಳನ್ನು ಕೈ ಹಿಡಿದು ಎಳ್ಕೊಂಡು ಕಣ್ಣಲ್ಲೇ ಕಣ್ಣಿಟ್ಟು ನೋಡ್ತಾನೆ. ಅದಕ್ಕೆ ಅವಳು, ಬಜರಂಗಿ ಏನು ಮಾಡ್ತಾ ಇದೆಯಾ, ಯಾರಾದರೂ ಬಂದರೆ ಏನಾದರೂ ಪ್ರಾಬ್ಲಮ್ ಆದರೆ ಅಂತ ಕೇಳಿದಾಗ ಅದಕ್ಕೆ ಬಂದರೆ ಬರಲಿ, ಪ್ರಾಬ್ಲಮ್ ಆದರೆ ಫೇಸ್ ಮಾಡ್ತೀನಿ ಅಂತ ಹೇಳ್ತಾನೆ. ಇತ್ತ ಕಡೆ ಮನೆಯಲ್ಲಿ ದತ್ತಾಬಾಯಿ ಕೆಳಗಡೆ ಬಿದ್ದ ಸೀಮನ ಫೋಟೋನ ತೆಗೆದುಕೊಂಡು ನೋಡುವಷ್ಟರಲ್ಲಿ ದೃಷ್ಟಿ ಬಂದು, ರೀ ಅಕ್ಕನ ಫೋಟೋ ನೋಡ್ತಾ ಇದ್ದೀರಾ, ಅಕ್ಕನೇ ಕೆಳಗಡೆ ಬಂದಿದ್ದಾಳೆ, ಅವಳನ್ನು ನೋಡುವಿರಂತೆ ಬನ್ನಿರಿ ಅಂತ ಹೇಳ್ತಾಳೆ. ಆಗ ದತ್ತನ ದತ್ತನ ಮಲ್ಲಿಗೆ ಹೂವನ್ನು ತಂದಿದ್ದನ್ನು ದೃಷ್ಟಿಗೆ ತೋರಿಸ್ತಾನೆ. ಆಗ ದೃಷ್ಟಿಯು ಅಲ್ಲಿಗೆ ಹೋಗಿ ಮಲ್ಲಿಗೆ ಹೂವನ್ನು ತಗೊಂಡು ಬಂದು, ನನಗೋಸ್ಕರ ಮಲ್ಲಿಗೆ ಹೂವನ್ನು ತಂದಿದ್ದೀರಾ, ಅದಕ್ಕೆ ಸುಮ್ನಿರಣ್ಣ ಆಗ್ಲಿಂದ ರೂಮ್ಗೆ ಹೋಗು ಅಂತ ಹೇಳ್ತಾ ಇದ್ದ. ಏನಿವತ್ತು ನನ್ನ ಗಂಡನಿಗೆ ನನ್ನ ಮೇಲೆ ಇದ್ದಕ್ಕಿದ್ದ ಹಾಗೆ ಪ್ರೀತಿ ಬಂದಿದೆ, ನಿಜ ಹೇಳಿ ಸುಮ್ನಿರಣ್ಣ ತಂದು ಕೊಟ್ಟಿದ್ದ ಅಥವಾ ನೀವೇ ಹೇಳಿ ತರಿಸಿದ್ದ ಅಂತ ಹೇಳಿದಾಗ ಅದಕ್ಕೆ ದತ್ತ ಅಲ್ಲ ಅದು ಅಂತ ಹೇಳ್ತಿರುವಾಗಲೇ ಅರ್ಥ ಆಯಿತು, ನೀವೇ ಹೂವು ಮುಡಿಸ್ತೀರಾ ಅಥವಾ ಹೇಳ್ತಾಳೆ. ಅದಕ್ಕೆ ದತ್ತ ಅವಳಿಗೆ ಮಲ್ಲಿಗೆ ಹೂ ಮುಡಿಸ್ತಾನೆ. ಆಗ ದೃಷ್ಟಿ ಸಂತೋಷದಿಂದ ರೀ ಹೋಗೋಣ ಅಂತ ಕೇಳ್ತಾಳೆ. ಆಗ ದತ್ತ ದೃಷ್ಟಿ ಟ್ರಂಕ್ ಕೆಳಗೆ ಬಿದ್ದಿದೆ ಅಥವಾ ಅಂತ ಹೇಳಿದಾಗ ಅವಳು ಅದನ್ನು ನಾನು ಆಮೇಲೆ ತೆಗೆದಿಡ್ತೀನಿ, ನಿಮಗೋಸ್ಕರ ಎಲ್ಲರೂ ಕಾಯ್ತಾ ಇದ್ದಾರೆ ಬನ್ನಿ ಅಂತ ಹೇಳಿ ದತ್ತಗೆ ಕರ್ಕೊಂಡು ಹೋಗ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ. ಈ ಸಂಚಿಕೆ ನಿಮಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡಿ. ಧನ್ಯವಾದಗಳು.